ಎಲ್ಲ ಮಕ್ಕಳಿಗೂ ಇವತ್ತಿನ hakkiyaBalaga ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಇವತ್ತು ನಮ್ಮ ಸ್ಟುಡಿಯೋದಲ್ಲಿ ಯಾರಿದ್ದಾರೆ ಗೊತ್ತಾ? ನಿಮ್ಮ ಫ್ರೆಂಡ್ಸು G D Vinay ಮತ್ತು G D Vishwesh. ಇವರಿಬ್ಬರು ಟ್ವಿನ್ಸ್. ಇಬ್ಬರು ಒಳ್ಳೆ ಸಂಗೀತ ಕಲ್ತಿದ್ದಾರಂತೆ, ಹಾಗೇನೆ ವಿದ್ಯಾಭ್ಯಾಸ ತುಂಬ ಚೆನ್ನಾಗಿ ಮಾಡ್ತಿದ್ದಾರಂತೆ. ಏನೇನು ಮಾಡ್ತಾರೆ, ಇವ್ರ ಇಂಟ್ರೆಸ್ಟ್ ಏನು, ಹಾಬೀಸ್ ಏನು ಎಲ್ಲ ತಿಳ್ಕೊಳ್ತಾ ಹಾಗೆ ಇವ್ರ ಹಾಡುಗಾರಿಕೆನೂ ಕೇಳ್ತಾ ಹೋಗೋಣ. ನೀವು ನಮ್ಮ ಜೊತೆ ಇರ್ತೀರಾ ಅಲ್ಲ? ನಿನ್ನ ಫ್ರೆಂಡ್ಸ್ಗೆಲ್ಲರಿಗೂ ಒಂದ್ಸರಿ ಹಾಯ್ ಹೇಳ್ಬಿಡ್ತೀರಾ?
ಹಾಯ್ Friends,
Hi friends.
ನೀ ಏನು ಮಾಡ್ತಿದ್ದೀರಾ ನೀವಿಬ್ರು ವಿನಯ್?
ನಾವಿಬ್ಬರು ninth standard Shri Chaitanya techno ಸ್ಕೂಲಲ್ಲಿ ಓದ್ತಿದ್ದೀವಿ.
ಎಲ್ಲಿ, ಯಾವ ಏರಿಯಾ?
ರಾಮಚಂದ್ರಪುರ ವಿದ್ಯಾರಣ್ಯಪುರ.
ವಿದ್ಯಾರಣ್ಯಪುರದಲ್ಲಿರೋದಾ? ಓಕೆ. ಅಪ್ಪ ಅಮ್ಮ ಇಬ್ಬರು ಏನು ಮಾಡ್ತಾರೆ?
ಅಪ್ಪ ಪ್ರೈವೇಟ್ ಕಂಪನೀಲಿ ಸೀನಿಯರ್ ಆಫೀಸರಾಗಿ ವರ್ಕ್ ಮಾಡ್ತಿದ್ದಾರೆ.
ಹ್ಞೂ.
ಅಮ್ಮ ಶ್ರೀ ರವಿಶಂಕರ್ ವಿದ್ಯಾಮಂದಿರಲ್ಲಿ ಟೀಚರಾಗಿ ವರ್ಕ್ ಮಾಡ್ತಿದ್ದಾರೆ ಮ್ಯಾಮ್.
ಸೊ ಈ ಅಪ್ಪ ಅಮ್ಮ ಇಬ್ಬರು ಕೆಲ್ಸಕ್ಕೆ ಹೊರಟೋಗ್ತಾರೆ. ನೀವು ಸ್ಕೂಲ್ಗೆ ಹೋಗೋಕ್ಕೆ ಮುಂಚೆ ಅವ್ರು ಕೆಲ್ಸಕ್ಕೆ ಹೋಗಿರ್ತಾರಾ ಅಥವಾ ಹೇಗೆ ಅಡ್ಜಸ್ಟ್ಮೆಂಟ್ಗಳು?
ಅಪ್ಪ ಮೊದಲು ಹೋಗ್ತಾರೆ, ನಾವು ಅಪ್ಪ ಹೋದ್ಮೇಲೆ ನಾವು ಹೋಗ್ತೀವಿ, ನಾವು ಹೋದ್ಮೇಲೆ ಅಮ್ಮ ಹೋಗ್ತಾರೆ.
ಹ್ಞೂ ಹ್ಞೂ ಸ್ಕೂಲಿಂದ ಬಂದಾಗ
ಸ್ಕೂಲಿಂದ ಬಂದಾಗ ಅಮ್ಮ ಮೊದಲು ಬಂದಿರ್ತಾರೆ ಅಥವಾ ನಾವು ಮೊದಲು ಬಂದಿರ್ತೀವಿ. ಅಪ್ಪ ಸಾಯಂಕಾಲ
ಇಬ್ಬರು ಒಟ್ಟಿಗೆ ಬರ್ತೀರಾ ಮನೆಗೆ?
ಹಾಂ, ಒಟ್ಟಿಗೆ ಬರ್ತೀವಿ.
ಬಂದಾಗ ಮನೆ ಬೀಗ ಹಾಕಿದರೆ ಬೀಗ ತೆಗಿಯೋಕ್ಕೆ ಬೇಜಾರು ಅನ್ಸತ್ತಾ?
ಇಲ್ಲ ಮ್ಯಾಮ್,
ಆರಾಮ್ ಅನ್ಸತ್ತಾ? ಅಮ್ಮ ಇದ್ರೆ ಖುಷಿ ಅನ್ಸತ್ತಾ ಅಥವಾ ಬೀಗ ತೆಗಿಯೋಕ್ಕೆ ಖುಷಿ ಅನ್ಸತ್ತಾ?
ಹಾಗೇನಿಲ್ಲ ಮ್ಯಾಮ್.
ಯಾವುದಕ್ಕೆ ಖುಷಿ ಅನ್ಸತ್ತೆ? ಯಾವುದಾದ್ರೂ ಒಂದಕ್ಕಿರ್ಬೇಕಲ್ವಾ?
ಅಮ್ಮ ಇದ್ದರೆ ಖುಷಿ ಇರತ್ತೆ.
ನಿಂಗೇನು ಅನ್ಸುತ್ತೆ ವಿಶ್ವೇಶ್?
ಅಮ್ಮ ಇದ್ದರೆ ಖುಷಿ ಇರುತ್ತೆ.
ಅಮ್ಮ ಇದ್ರೆ ಖುಷಿ ಇರುತ್ತೆ, ಇಲ್ಲ ಬೀಗ ತೆಕ್ಕೊಂಡು ಬರೋಕ್ಕೆ ಬೋರ್ ಅನ್ಸತ್ತಾ?
ಬೋರ್ ಅನಿಸಲ್ಲ, ಅಮ್ಮ ಇದ್ದರೆ ಚೆನ್ನಾಗಿ.
ಹಾಂ, ಏನು ಅನ್ಸುತ್ತೆ ಬೀಗ ತೆಗೆದಾಗ? ಅಲ್ಲ, ಈಗ ನಿನ್ನ ಫ್ರೆಂಡ್ಸು ಇರ್ತಾರೆ, ಎಷ್ಟೊಂದು ಜನ ಇದೇ ಕೆಲಸ ಮಾಡ್ತಿರ್ತಾರಲ್ವಾ? ಸೊ ಅವರು ಅನ್ಕೊತಾರೆ, ಓ ಇವ್ರಿಗೆ ಅನ್ನಿಸ್ದಂಗೆ ನನಗೂ ಅನ್ನಿಸ್ತಿರ್ಬೋದು ಅಂತ. ಅದಕ್ಕೆ ಕೇಳ್ತಾ ಇದ್ದೀನಿ, ಏನು ಅನ್ಸುತ್ತೆ ಬೀಗ ತೆಕ್ಕೊಂಡು ಬಂದಾಗ?
ನಾವೇ ಬೀಗ ತೆಗಿಬೇಕು.
ಹ್ಞೂ.
ಹ್ಞೂ
ಅದನ್ನು ಮತ್ತೆ ಸೇಫ್ ಪ್ಲೇಸಲ್ಲಿಟ್ಟು.
ಟು
ಮತ್ತು ಏನಾದ್ರು ತಿನ್ನೋಕ್ಕೆ ಬೇಕು ಅನಿಸ್ತಾ ಇರತ್ತಾ ಸ್ಕೂಲಿಂದ ಬಂದಾಗ?
ಹಾಂ, ಅನಿಸುತ್ತೆ.
ಅವಾಗ ಏನು ಇಲ್ಲ, ಯಾರೂ ಇಲ್ಲ ಅಂತಂದರೆ ಏನು ಮಾಡ್ಕೋಬೇಕು ಅನ್ಸತ್ತಾ?
ಇಲ್ಲ, ಅಪ್ಪ ವೀಕ್ಲಿಗೆ ತಂದಿಟ್ಬಿಟ್ಟಿರ್ತಾರೆ.
ಇಲ್ಲ, ತಂದಿರ್ತಾರೆ ಸ್ನ್ಯಾಕ್ಸ್ ಏನು ಬೇಕೋ ವೀಕ್ಲಿ, ಅದನ್ನು ನಾವು ತ ಹಶ್ವಾದರೆ ತಿಂತೀವಿ.
ಹ್ಞೂ. ಸೊ ಹಾಗಾಗಿ ನಿಮಗೆ ಬೇಕಾದ ಸ್ನ್ಯಾಕ್ಸ್ ಇರುತ್ತೆ, ಬಟ್ ಬೇಕಾದ ಹಾಗೆ ಅಪ್ಪ ಅಮ್ಮ ಸಿಕ್ಕಲ್ಲ ಅಷ್ಟೆ ಅಲ್ವಾ?
ಹೌದು ಮ್ಯಾಮ್.
ಅದು ಬೇಜಾರು ಅನ್ಸುತ್ತೆ.
ಇಲ್ಲಿ ಸಿಗ್ತಾರೆ, ಅಮ್ಮ ಬರ್ತಾರೆ ಐದು ನಿಮಿಷ.
ಬಂದು ಬೇಗ ಬಂದುಬಿಡ್ತಾರೆ. ಹ್ಞೂ. ಸ್ಕೂಲಲ್ಲಿರೋದ್ರಿಂದ ಆಲ್ಮೋಸ್ಟ್ ನಿಮ್ಮ ಟೈಮ್ಗೆ ಅಮ್ಮ ನಿಮ್ಮ ಜೊತೆಗಿರ್ತಾರೆ
ಹಾಂ, ಹೌದು ಮ್ಯಾಮ್.
ಹೌದು ಮ್ಯಾಮ್.
ಅಲ್ವಾ? ಬಟ್ ನಿಮ್ಮ ಸ್ಕೂಲಲ್ಲಿ ಬೇರೆ ಫ್ರೆಂಡ್ಸ್ ಎಲ್ಲ ಇರ್ತಾರಲ್ಲ, ಅವ್ರ ಎಕ್ಸ್ಪೀರಿಯನ್ಸೇ ಬೇರೆ ಇರುತ್ತೆ. ಅವ್ರುಗಳಿಗೆಲ್ಲ ಅಪ್ಪ ಅಮ್ಮ
ಇಲ್ಲ, ಇಬ್ಬರು ಸ್ವಲ್ಪ ಜನ ಇಬ್ಬರು ಹೋಗ್ತಾರೆ.
ಇಬ್ಬರು ಹೋಗಿರ್ತಾರಲ್ವಾ? ಸೊ ಹಾಗಾದಾಗ ಅವರೇ ಪಾಪ ಬಾಗಿಲು ತೆಕ್ಕೊಂಡು ಬರಬೇಕಾಗತ್ತೆ ಅಲ್ವಾ?
ಹೌದು ಮ್ಯಾಮ್.
ಹೌದು.
ಓಕೆ, ಈಗ ಹಾಡು ಕೇಳಿಸ್ತೀನಿ ಅಂತ ನಾನು ನಿಮ್ಮ ಫ್ರೆಂಡ್ಸ್ಗೆಲ್ಲ ಹೇಳಿಬಿಟ್ಟೆ, ನೀವು ಚೆನ್ನಾಗಿ ಹಾಡ್ತೀರಾ ಅಂತ.
ಯಾರ ಹತ್ರ ಕಲಿತಿದ್ದೀರಾ ಸಂಗೀತನ?
ನಾವು ಶಾಂತಲಕ್ಷ್ಮಿ ಮೇಡಮ್ ಅವ್ರ ಜೊತೆ ಕಲಿತಾ ಇದ್ದೀವಿ. ಅವರು I S R O ಸೈಂಟಿಸ್ಟಾಗಿ, senior ಆಫೀಸರಾಗಿ work ಮಾಡ್ತಿದ್ದಾರೆ. ನಮಗೆ ಸ್ವಲ್ಪ ಬಿಡುವಿನ ಟೈಮಲ್ಲಿ ನಮಗೆ ಹೇಳ್ಕೊಡ್ತಾರೆ.
ಹೇಳ್ಕೊಡ್ತಾ ಇದ್ದಾರೆ. ಓಕೆ, ಈಗ ಮೊದಲಿಗೆ ಯಾವ ಕೃತಿ ಕೇಳಿಸ್ತೀರಾ?
ಗಮ್ ಗಣಪತೆ, ರಾಗ ಹಂಸಧ್ವನಿ, ತಾಳ ರೂಪಕ ತಾಳ, ಕಂಪೋಸ್ ಮಾಡಿರೋರು ಹರಿಕೇಶ ನಲ್ಲೂರು.
ಗಂ ಗಣಪತೆ ನಮೋ ನಮೋ ಶಂಕರಿತನಯ ನಮೋ ನಮೋ ಗಂ ಗಣಪತೆ ನಮೋ ನಮೋ ಶಂಕರಿತನಯ ನಮೋ ನಮೋ ಗಂ ಗಣಪತೆ. ಅಂಕುಶಧರ ಮಂಗಳಕರ ಪಂಕಜ ಚರಣ ಭರಣ ಅಂಕುಶಧರ ಮಂಗಳಕರ ಪಂಕಜ ಚರಣ ಭರಣ ಗಂ ಗಣಪತೆ ನಮೋ ನಮೋ ಶಂಕರಿತನಯ ನಮೋ ನಮೋ ಗಂ ಗಣಪತೆ. ಪಂಕಜಾಸನಾದಿ ವಂದಿತ ಭಕ್ತಾರ್ತಿ ಹರಣ ಮುದಿತ ಪಂಕಜಾಸನಾದಿ ವಂದಿತ ಭಕ್ತಾರ್ತಿ ಹರಣ ಮುದಿತ ಕುಂಕುಮ ಬಗುಣನಿದೆ ಹರಿ ಕೇಶ ಕುಮಾರ ಮಂದಾರ ಕುಂಕುಮ ಗುಣನಿದೆ ಹರಿ ಕೇಶ ಕುಮಾರ ಮಂದಾರ ಗಂ ಗಣಪತೆ ನಮೋ ನಮೋ ಶಂಕರಿತನಯ ನಮೋ ನಮೋ ಗಂ ಗಣಪತೆ.
ಇಬ್ಬರು ಒಟ್ಟಿಗೆ ಹಾಡ್ತೀರಲ್ಲ, ಹಾಡುವಾಗ ಕೋಆರ್ಡಿನೇಷನ್ ತುಂಬ ಮುಖ್ಯ ಆಗತ್ತಲ್ಲ, ಹೇಗೆ ಕೋಆರ್ಡಿನೇಟ್ ಮಾಡ್ಕೊತೀರಾ ಇಬ್ಬರೂ?
ನಾವು ಸಂಗೀತ ಸೆಕೆಂಡ್ ಸ್ಟ್ಯಾಂಡರ್ಡಿಂದ ಕಲಿತಾ ಇದ್ದೀವಿ. ಇಬ್ಬರು ಒಟ್ಟಿಗೆ ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ನಮಗೆ ಅಭ್ಯಾಸ ಆಯಿತು.
ಅಂದರೆ ಯಾರು ಸ್ವರ ತಗೋಬಹುದು, ಯಾವ ಹಂತಕ್ಕೆ ನಿಲ್ಲಿಸ್ಬಹುದು ಅನ್ನೋದು ಅರ್ಥ ಆಗಿರುತ್ತಾ?
ಅಂದರೆ ನಾವು ಮೊದಲೇ ಒಬ್ರಿಗೊಬ್ರು ಮಾತಾಡ್ಕೊಂಡಿರ್ತೀವಿ, ಯಾವ ಥರ ಹಾಡಬೇಕು, ಯಾವ ತಾಳ ಆದಮೇಲೆ ಹಾಡಬೇಕು ಅಂತ.
ಹ್ಞೂ
ಸೊ ಅದಕ್ಕೆ ನಾವು ಅಭ್ಯಾಸ ಆಗಿ.
ಅಭ್ಯಾಸ ಆಗಿಬಿಟ್ಟಿದೆ. ಈಗ ನಿಮಗೆ ಮ್ಯೂಸಿಕ್ ಕಲಿಬೇಕು ಅಂತ ಅನಿಸಿದ್ದು ಯಾವಾಗ?
ಅಂದರೆ ನಾವು ಫಸ್ಟು ಹಿಂದೂಸ್ತಾನಿ ಮ್ಯೂಸಿಕ್ ಕಲಿತಾ ಇದ್ವಿ. ಆಮೇಲೆ ಸ್ವಲ್ಪ ದಿವಸ ಆದಮೇಲೆ ಟೀಚರ್ ಬಿಟ್ಟೋದ್ರು ಅಂತ ನಾವು ಎರಡನೇ ತರಗತಿಯಲ್ಲಿರೋವಾಗ ಶಾಂತಲಕ್ಷ್ಮಿ ಮೇಡಮ್ ಅವರು ನಮಗೆ ಶಾಸ್ತ್ರೀಯ ಸಂಗೀತ ಹೇಳ್ಕೊಡ್ತಿದ್ರು. ನಾವು ಹಾಡು ದಿನ ಕೇಳ್ತೀವಿ, radio ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಹಾಕಿರ್ತಾರೆ. ಆಮೇಲೆ ಮೂವಿ ಸಾಂಗ್ಸ್ ಕೇಳೋದು, ಭಕ್ತಿಗೀತೆಗಳು ಕೇಳೋದು, ಟಿ ವಿಲಿ ಯಾವ್ದಾರ ಪ್ರೋಗ್ರಾಮ್ಸ್ ಇರೋದು, ಅವಕ್ಕೆಲ್ಲ ನಾವು ಹೋಗಿ ನಮಗೆ ಇಷ್ಟ ಆಗಿದೆ.
ಆವಾಗ ನೀವು ಹಂಗೆ ಹಾಡಬೇಕು ಅಂತ ನಿಮ್ಗೆ ಅನಿಸಿದೆ. ಓಕೆ, ಈಗ ನೀವಿಬ್ಬರು ಹಾಡ್ತೀರಾ ಎಲ್ಲ ಸರಿ, ಆದರೆ ಹಾಡಬೇಕಾದ್ರೆ ಒಂದು ಮನೋಧರ್ಮ ಅನ್ನೋದು ತುಂಬ ಮುಖ್ಯ ಆಗುತ್ತೆ ಸಂಗೀತದಲ್ಲಿ ಅಲ್ವಾ? ನೀವು ಪ್ರಾಕ್ಟೀಸ್ ಮಾಡುವಾಗ ರಾಗಗಳು ಪ್ರಾಕ್ಟೀಸ್ ಮಾಡ್ತೀರಾ ಅಥವಾ ಕೃತಿಗಳನ್ನೇ ಪ್ರಾಕ್ಟೀಸ್ ಮಾಡ್ತೀರಾ?
ಕೃತಿಗಳನ್ನ ಪ್ರಾಕ್ಟೀಸ್,
ಇನ್ನು ರಾಗ ಪ್ರಾಕ್ಟೀಸ್ಗೆ ಶುರು ಮಾಡಿಲ್ಲ.
ರಾಗ ಅಂದರೆ ಕೃತಿ ರಾಗ, ಅದು
ಅಲ್ಲಲ್ಲ, ಈಗ ಯಾವುದಾದ್ರೂ ಒಂದು ರಾಗ ಅದನ್ನು ಸಾಧನೆ ಮಾಡಬೇಕಾಗತ್ತಲ್ವಾ?
ರಾಗದ ಬಗ್ಗೆ ತಿಳ್ಕೊಳ್ಳೋದು.
ರಾಗದ ಬಗ್ಗೆ ತಿಳ್ಕೊಳ್ಳೋದು, ರಾಗ ಸಾಧನೆ ಮಾಡೋದು, ಸ್ವರಪ್ರಸ್ತಾರ ಹಾಕೋದು, ಈ ಥರ ಏನಾದ್ರು ಮಾಡ್ತೀರಾ?
ಹಾಂ ಹಾಂ ಅದು ರಾಗ. ಹಾಂ ಮ್ಯಾಮ್ ಮೇಡಮ್ ನಮಗೆ ಕೃತಿ ಯಾವ್ದಾರ ಹಾಡು ಹೇಳ್ಕೊಡೋವಾಗ ರಾಗದ ಬಗ್ಗೆ ಯಾವುದು ಯಾವುದರಿಂದ ಜನ್ಯ ಆಗಿದೆ, ಯಾವ ತಾಳ, ಯಾವ ತಾಳದಿಂದ ಹಾಡಬೇಕು ಅವೆಲ್ಲ ನಮಗೆ ಹೇಳ್ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ ಸ್ವರಸ್ಥಾನಗಳು ಅದು ಎಲ್ಲ ಹೇಳ್ಕೊಡ್ತಾರೆ. ಓಕೆ, ಎಷ್ಟೊತ್ತು ಪ್ರಾಕ್ಟೀಸ್ ಮಾಡ್ತೀರಾ?
ಬೆಳಗ್ಗೆ ನಾವು ಅರ್ಧ ಗಂಟೆ ಪ್ರಾಕ್ಟೀಸ್ ಮಾಡ್ತೀವಿ, ಮತ್ತು ಸಾಯಂಕಾಲ ಕ್ಲಾಸ್ ಇರೋಕ್ಕೆ ಮುಂಚೆ ಅಥವಾ ಯಾವಾಗಾರು ಟ ಫ್ರೀ ಟೈಮ್ ಇರೋವಾಗ ಪ್ರಾಕ್ಟೀಸ್ ಮಾಡಿ.
ಟೈಮ್ ಸಿಗತ್ತಾ ಪ್ರಾಕ್ಟೀಸ್ ಮಾಡೋಕ್ಕೆ?
ಹ್ಞೂ
ಇನ್ನೇನೇನು ಹಾಬೀಸ್ ಇದೆ ನಿಮಗೆ?
ಕ್ರಿಕೆಟ್ ಆಡ್ತೀವಿ, ಇಂಡೋರ್ ಗೇಮ್ಸ್ ಆಡ್ತೀವಿ, ಹಾಡೋದು.
ಹ್ಞೂ ಓಕೆ, ನಿಮ್ಮ ಫ್ರೆಂಡ್ಸ್ ಯಾರ್ಯಾರಿದ್ದಾರೆ ಅಂತೆಲ್ಲ ತಿಳ್ಕೊಳ್ಳೋಕೆ ಮುಂಚೆ ಇನ್ನೊಂದು ಕೃತಿಯನ್ನು ಕೇಳಿಸ್ಬೋಣ.
ಹಾಡನ್ನು ನೋಡೋದು.
ಯಾವ್ದು ಹಾಡ್ತೀರಾ?
ಹಿಮಾದ್ರಿ ಸುತ್ತೆ, ರಾಗ ಕಲ್ಯಾಣಿ, ರೂಪಕ ತಾಳ, ರಚಿಸಿದವರು ಶ್ಯಾಮಶಾಸ್ತ್ರಿ.
ಹಿಮಾದ್ರಿ ಸುತೆ ಪಾಹಿ ಮಾ ವರದೆ ಪರದೇವತೆ. ಹಿಮಾದ್ರಿ ಸುತೆ ಪಾಹಿ ಮಾ ವರದೆ ಪರದೇವತೆ ಹಿಮಾದ್ರಿಸುತೆ ಪಾಹಿ ಮಾಂ. ಸುಮೇರು ಮಧ್ಯವಾಸಿನಿ ಶ್ರೀ ಸುಮೇರು ಮಧ್ಯವಾಸಿನಿ ಶ್ರೀ ಕಾಮಾಕ್ಷಿ ಹಿಮಾದ್ರಿಸುತೆ ಪಾಹಿ ಮಾಂ. ವರದೆ ಪರದೇವತೆ ಹಿಮಾದ್ರಿಸುತೆ ಪಾಹಿ ಮಾಂ. ಶ್ಯಾಮ ಕೃಷ್ಣ ಸೋದರಿ ಗೌರಿ ಪರಮೇಶ್ವರಿ ಗಿರಿಜೆ. ಶ್ಯಾಮ ಕೃಷ್ಣ ಸೋದರಿ ಗೌರಿ ಪರಮೇಶ್ವರಿ ಗಿರಿಜೆ. ನೀಲವೇಣಿ ಕೀರವಾಣಿ ಶ್ರೀಲಲಿತೆ ಹಿಮಾದ್ರಿಸುತೆ ಪಾಹಿ ಮಾಂ. ನೀಲವೇಣಿ ಕೀರವಾಣಿ ಶ್ರೀಲಲಿತೆ ಹಿಮಾದ್ರಿಸುತೆ ಪಾಹಿ ಮಾಂ. ವರದೆ ಪರದೇವತೆ ಹಿಮಾದ್ರಿಸುತೆ ಪಾಹಿ ಮಾಂ.
ಕೃತಿಯನ್ನು ಹಾಡೋಕ್ಕೆ ಮುಂಚೆ ನಾವು ಮಾತಾಡ್ತಾ ಇದ್ವಿ, ನಿಮ್ಮ ಫ್ರೆಂಡ್ಸ್ ಯಾರು, ಏನೇನು ಆಟ ಆಡ್ತೀರಾ ಅಂತೆಲ್ಲ. ಏನೇನು ಆಟ ಆಡ್ತೀರಾ?
ಸ್ಕೂಲ್
ಸ್ಕೂಲಲ್ಲಿ ಸುಧನ್ವ, ಅನೀಶ್, ದರ್ಶ್, ಜಿಷ್ಣು ಇವರೆಲ್ಲ ಫ್ರೆಂಡ್ಸು. ಲೇಔಟಲ್ಲಿ ಬಂದರೆ ಯಶ್, ಡಿಂಪು, ತನ್ಮಯ್, ಸೃಜಯ್, ಅಕ್ಷಯ್, ಅರ್ಜುನ್ ಅಷ್ಟೆ.
ಇಷ್ಟು ಜನ ಫ್ರೆಂಡ್ಸ್ ಇದ್ದಾರೆ. ಇಷ್ಟೊಂದು ಜನ ಫ್ರೆಂಡ್ಸನ್ನು ಇಟ್ಕೊಂಡ್ಮೇಲೆ ಎಲ್ಲರೂ ಸೇರ್ಕೊಂಡು ಏನೋ ಆಟ ಆಡ್ತಾ ಇರಬೇಕು. ಏನೇನು ಆಡ್ತೀರಾ?
ಲೇಔಟಲ್ಲಿ ನಾವು ಖಾಲಿ ಸೈಟಲ್ಲಿ ಗ್ರೌಂಡ್ ಮಾಡಿಕೊಂಡು
Cricket,
ಹ್ಞೂ
ಕ್ರಿಕೆಟ್ ಆಡ್ತೀವಿ, badminton.
cricket, badminton, football etcetera.
ಹ್ಞೂ ಹ್ಞೂ
ಆಮೇಲೆ ಸ್ಕೂಲಲ್ಲಿ ಪಿ ಟಿ ಪೀರಿಯಡ್ ಇರುತ್ತೆ, ವೀಕ್ಲಿ ತ್ರೀ ಡೇಸ್ ಕೊಡ್ತಾರೆ. ಅದರಲ್ಲಿ ಕೆಲವ್ರು ವಾಲಿಬಾಲ್ ಆಡ್ತಾರೆ, ಕೆಲವು ಹುಡುಗೀರು ಲೆಗ್ ಕ್ರಿಕೆಟ್ ಆ ಥರ ಆಡ್ತಾರೆ. ನಾವು ನಾವು ನಮ್ಮ ಫ್ರೆಂಡ್ಸು ಫುಟ್ಬಾಲ್ ಆಡ್ತೀವಿ.
ಫುಟ್ಬಾಲ್ ಆಡ್ತೀರಾ? ಯಾವ್ದು ಇಷ್ಟ ಕ್ರಿಕೆಟು ಫುಟ್ಬಾಲ್ ಮಧ್ಯೆ?
Cricket.
Cricket.
Cricket. ಯಾರು ಫೇವ್ರೆಟ್ ಹೀರೋ?
ಧೋನಿ.
ವಿರಾಟ್ ಕೊಹ್ಲಿ.
ಓ, ನಿಂಗೆ ವಿರಾಟ್ ಕೊಹ್ಲಿ ಇಷ್ಟನಾ? ಇಬ್ಬರಿಗೂ ಜಗಳ ಆಗತ್ತಾ ವಿರಾಟ್ ಕೊಹ್ಲಿ ಧೋನಿ ಬಗ್ಗೆ?
ಹ್ಞೂ, ಆಗುತ್ತೆ.
ಎಷ್ಟು ಜಗಳ ಆಡ್ತೀರಾ?
I P L ಬಂದಾಗ R C B C S K match ಇರೋವಾಗ.
ಹಾಂ, ನೀನು ಸಿ ಎಸ್ ಕೆ ಬೇಕು ಅಂತೀಯ, ಅವನು ಆರ್ ಸಿ ಬಿ ಬೇಕು ಅಂತನಾ?
ಹೌದು.
ಈಗ ವಿರಾಟ್ ಕೊಹ್ಲಿ ಮೊನ್ನೆ ವರ್ಲ್ಡ್ ಕಪ್ ಗೆದ್ದಾಗ ಏನು ಅನ್ನಿಸ್ತು ವಿನಯ್ ನಿಂಗೆ?
Last T twenty world cup ಗೆದ್ದಾಗ ಖುಷಿ ಆಗತ್ತೆ.
ನೋಡಿದ್ಯಾ ಮ್ಯಾಚ್ ಪೂರ್ತಿ?
ಹಾಂ, ಪೂರ್ತಿ ನೋಡು.
ಅಪ್ಪ ಅಮ್ಮ ಬಿಟ್ಟಿದ್ರಾ ರಾತ್ರಿ ನೋಡೋಕ್ಕೆ?
ಹ್ಞೂ, ಬಿಡ್ತಾರೆ.
ಬಿಡ್ತಾರಾ? ಯಾಕಂದರೆ ನೆಕ್ಸ್ಟ್ ಡೇ ಸ್ಕೂಲ್ ಇತ್ತಲ್ವಾ,
ಇಲ್ಲ,
ಸ್ಯಾಟರ್ಡೆ.
ರಜಾ ಇತ್ತು ಸ್ಯಾಟರ್ಡೇ ನೈಟು. ಸೊ ಖುಷಿಯಾಗಿ ನೋಡಿದ್ಯಾ ಪೂರ್ತಿ?
ಹ್ಞೂ.
ಒನ್ ಸೆವೆಂಟಿ ಸಿಕ್ಸಲ್ಲಿ ವಿರಾಟ್ ಕೊಹ್ಲಿನೇ ಎಪ್ಪತ್ತಾರು ರನ್ ಹೊಡೆದಿದ್ದಲ್ವಾ, ಏನು ಅನ್ನಿಸ್ತು ನಿಂಗೆ ಅವಾಗ?
ಲಾಸ್ಟ್ ಮ್ಯಾಚಸಲ್ಲೆಲ್ಲ ಟ್ವೆಂಟಿ ಸಿಕ್ಸ್ ಕೆಳಗಡೆ ಹೊಡೆದಿದ್ರು. ಫೈನಲಲ್ಲಿ ಜಾಸ್ತಿ ಆಗಿದಾಗ ಖುಷಿ ಆಗತ್ತೆ.
ಖುಷಿ ಆಯಿತಾ? ಫುಟ್ಬಾಲ್ ಆಡಿ ಬಿದ್ದು ಬ ಬರೋದುಂಟಾ?
ಹ್ಞೂ.
ಅವಾಗ ಅಮ್ಮ
ಹಾಂ,
ಅವಾಗ ಅಮ್ಮ ಏನು ಬೈಯಲ್ಲ.
ಬೈಯಲ್ಲ.
ಬೈಯಲ್ಲ, ಆಡಿ ಅಂತ ಹೇಳ್ತಾರೆ.
ಹಾಂ ಅಂತಾರೆ.
ಇಂಡೋರ್ ಗೇಮ್ಸ್ ಇಷ್ಟ ಆಗುತ್ತಾ, ಔಟ್ಡೋರ್ ಗೇಮ್ಸ್ ಇಷ್ಟ ಆಗುತ್ತಾ?
Outdoor game.
Outdoor games, very good. So mobile ಜೊತೆ ಜಾಸ್ತಿ ಟೈಮ್ ಪಾಸ್ ಮಾಡಲ್ಲ.
ಇಲ್ಲ.
ಇಲ್ಲ.
ಇನ್ನೊಂದು ಹಾಡು ಕೇಳಬೇಡ?
ಹಾಂ, ಇವಾಗ ಶ್ರೀ ಚಾಮುಂಡೇಶ್ವರಿ ಕೃತಿ ಹಾಡ್ತೀವಿ.
ಯಾವುದು? ಹ್ಞೂ
ರಾಗ ಬಿಲಹರಿ, ರಚಿಸಿದವರು ಮೈಸೂರು ವಾಸುದೇವಾಚಾರ್ಯರು, ತಾಳ ಆದಿತಾಳ.
ಹ್ಞೂ.
ಶ್ರೀ ಚಾಮುಂಡೇಶ್ವರಿ ಪಾಲಯ ಮಾಂ ಕೃಪಾಕರಿ ಶಂಕರಿ ಶ್ರೀ ಚಾಮುಂಡೇಶ್ವರಿ ಪಾಲಯ ಮಾಂ ಕೃಪಾಕರಿ ಶಂಕರಿ ಶ್ರೀ ಚಾಮುಂಡೇಶ್ವರಿ ಪಾಲಯ ಮಾಂ ಕೃಪಾಕರಿ ಶಂಕರಿ ಶ್ರುತ ಜನ ಪಾಲಿನಿ ಮಹಾಬಲಾದ್ರಿ ವಾಸಿನಿ ಮಹಿಷಾಸುರಮರ್ದಿನಿ ಶ್ರೀ ಚಾಮುಂಡೇಶ್ವರಿ ಪಾಲಯ ಮಾಂ. ವಾಚಾ ಮಗೋಚರ ಮಹಿಮ ವಿರಾಜಿತೆ ವರಗುಣ ಭರಿತೆ ವಾಚಾ ವಾಗಮಗೋಚರ ಮಹಿಮ ವಿರಾಜಿತೆ ವರಗುಣ ಭರಿತೆ ವಾಕ್ಪತಿ ಮುಖ ಸುರ ವಂದಿತೆ ವಾಸುದೇವ ಸಹಜ ತೇ ಸಾ ಸನಿ ದರಿ ಸನಿ the ಪದ ನಿ ಪ ಮಗ the ಪ ಮಗರಿ ಸರಿ ಗ ಪ ಮಗರಿ ಸನಿ the ಸಾ ರಿ ಗ ಪ the ಮಗರಿ ಗ ಪ the ಸರಿ ಗ ಪ ಮಗರಿ ಸರಿ ಗ ಪ the ಸನಿ the ಪ the ಸರಿ ಗ ಪ the ಸರಿ ಗ ಪ the ಸನಿ the ರಿ ಸರಿ ಸನಿ the ಪ ಮಗರಿ ಸರಿ ಗ ಪ ಪ the the ಸನಿ the ರಿ ಸನಿ the ಪ the ಪ ಮಗರಿ ಸ ರಿ ಗ ಪ the Shri Chamundeshwari ಪಾಲಯ ಮಾಂ ಕೃಪಾಕರಿ ಶಂಕರಿ ಶ್ರುತ ಜನ ಪಾಲಿನಿ ಮಹಾಬಲಾದ್ರಿ ವಾಸಿನಿ ಮಹಿಷಾಸುರಮರ್ದಿನಿ ಶ್ರೀ ಚಾಮುಂಡೇಶ್ವರಿ ಪಾಲಯ ಮಾಂ. ರಾಕಾನಿಶಾಕರ ಸನ್ನಿಭವದನೆ ರಾಜೀವಲೋಚನೆ ರಮಣೀಯ ಕುಂದರದನೆ ಹೇ ರಕ್ಷಿತ ಭುವನೆ ಮಣಿರಸನೆ ಮೂಕವಾಕ್ ಪ್ರದಾನ ವಿಖ್ಯಾತೆ ಮುನಿವರನುತ ಸುಪ್ರೀತೆ ಶ್ರೀಕರ ತಾರಕ ಮಂತ್ರ ತೋಷಿತೆ ಚೀತೆ ಸದಾ ನಮಸ್ತೆ. ಸಾ ಸನಿ ದರಿ ಸನಿ the ಪದ ನಿ ಪ ಮಗ the ಪ ಮಗರಿ ಸರಿ ಗ ಪ ಮಗರಿ ಸನಿ the ಸಾ ರಿ ಗ ಪ the ಮಗರಿ ಗ ಪ the ಸರಿ ಗ ಪ ಮಗರಿ ಸರಿ ಗ ಪ the ಸನಿ the ಪ the ಸರಿ ಗ ಪ the ಸರಿ ಗ ಪ the ಸನಿ the ರಿ ಸರಿ ಸನಿ the ಪ ಮಗರಿ ಸರಿ ಗ ಪ ಪ the the ನಿ ದ ರಿ ಸ ನಿ ದ ಪ ದ ಪ ಮ ಗ ರಿ ಸ ರಿ ಗ ಪ ದ ಶ್ರೀ ಚಾಮುಂಡೇಶ್ವರಿ ಪಾಲಯ ಮಾಂ ಕೃಪಾಕರಿ ಶಂಕರಿ ಶ್ರಿತ ಜನ ಪಾಲಿನಿ ಮಹಾಬಲಾದ್ರಿ ವಾಸಿನಿ ಮಹಿಷಾಸುರಮರ್ದಿನಿ ಶ್ರೀ ಚಾಮುಂಡೇಶ್ವರಿ ಪಾಲಯ ಮಾಂ.
ಇಬ್ಬರೂ ಈ ಹಾಡುಗಳನ್ನು ಪ್ರಾಕ್ಟೀಸ್ ಮಾಡುವಾಗ ಒಟ್ಟಿಗೆ ಕೂತ್ಕೊಂಡು ಹಾಡಿ ಪ್ರಾಕ್ಟೀಸ್ ಮಾಡ್ತಿರ್ತೀರ ಅಲ್ವಾ? ಈ ಪ್ರಾಕ್ಟೀಸ್ ಮಾಡುವಾಗ ನಿಮ್ಗೆ ಯಾವಾಗಾದರೂ ನಾವು ಯಾವುದ್ರ ಮೇಲಾದರೂ ಕಾನ್ಸಂಟ್ರೇಟ್ ಮಾಡಬೇಕು, ಇದ್ರ ಬಗ್ಗೆ ಹೆಚ್ಚು ಗಮನ ಕೊಡಬೇಕು ಅಂತ ಅನಿಸಿದ್ದಿದೆಯಾ?
ಅನಿಸಿದೆ ಮ್ಯಾಮ್.
ಯಾವುದ್ರ ಬಗ್ಗೆ?
ತಾಳ ಬಗ್ಗೆ.
ತಾಳದ ಬಗ್ಗೆ ಗಮನ ಕೊಡಬೇಕು ಅಂತ ಅನಿಸುತ್ತೆ. ಎಕ್ಸಾಮ್ಸ್ ತಗೊಳ್ಳೋ ಉದ್ದೇಶ ಏನಾದ್ರು ಇದೆಯಾ?
ಇಲ್ಲ,
ಜೂನಿಯರ್ ಎಕ್ಸಾಮ್ ಕಟ್ಟಿದ್ದೀವಿ,
ಹ್ಞೂ
ಇನ್ನು ಡೇಟ್ ಅನೌನ್ಸ್ ಆಗಿಲ್ಲ.
ಡೇಟ್ ಯಾವಾಗ ಅಂತ ಅನೌನ್ಸ್ ಮಾಡಿಲ್ಲ.
ಓಕೆ. ಜೂನಿಯರ್ ಎಕ್ಸಾಮ್ ಪಾಸ್ ಮಾಡಿದ್ಮೇಲೆ ಮುಂದಕ್ಕೆ ಏನಾಗಬೇಕು ಅಂತ ಆಸೆ ಇದೆ ನಿಮ್ಮಿಬ್ಬರಿಗೆ?
ಮುಂದೆ I A S ಅಥವಾ I P S.
Okay. ಯಾವ ಸಬ್ಜೆಕ್ಟ್ ತುಂಬ ಇಷ್ಟ ನಿನಗೆ?
ಕನ್ನಡ.
ಕನ್ನಡ ಇಷ್ಟ. ಓಕೆ, ನಿನಗೆ?
ಮ್ಯಾಥ್ಸ್ ಮತ್ತು ಕನ್ನಡ.
ಮ್ಯಾಥ್ಸ್ ಮತ್ತು ಕನ್ನಡ. ನಿಂಗೇನಾಗಬೇಕು ಅಂತ ಆಸೆ?
ಸಿ ಎ ಅಥವಾ ಶಿಪ್ ಇಂಜಿನಿಯರ್.
ಅಬ್ಬಾ, ಎಷ್ಟು ಪರ್ಫೆಕ್ಟಾಗಿ ಡಿಸೈಡ್ ಗೋಲ್ ಸೆಟ್ ಮಾಡ್ಕೊಂಬಿಟ್ಟಿದ್ದೀರಾ ಇಬ್ಬರೂ ಅಲ್ಲ? ಆದರೆ ಈಗ ನೀವಿಬ್ಬರು ಬೇರೆ ಬೇರೆ ಫೀಲ್ಡ್ಸ್ಗೆ ಹೊಟ್ಟೋದ್ಮೇಲೆ ಒಟ್ಟಿಗೆ ಹೇಗೆ ಸಂಗೀತ ಮುಂದುವರ್ಸ್ಕೊಳ್ತೀರಾ? ಅದ್ರ ಬಗ್ಗೆ ಏನಾದರೂ ಪ್ಲ್ಯಾನ್ಸ್ ಇದೆಯಾ?
ಇನ್ನೂ ಏನಿಲ್ಲ.
ಇನ್ನೂ ಯೋಚನೆ ಮಾಡಿಲ್ಲ. ಸದ್ಯಕ್ಕೆ ಒಟ್ಟಿಗೆ ಹಾಡೋದು ಅಂತ ಹಾಡ್ತಾ ಇದ್ದೀರಾ, ನಿಮ್ಮ ಖುಷಿಗೋಸ್ಕರ ಹಾಡ್ಕೊತಿದ್ದೀರಾ ಅಲ್ವಾ?
ಹೌದು. ಹೌದು.
ಓಕೆ, ಈಗ ಕಾರ್ಯಕ್ರಮ ಮುಗಿಸೋದಕ್ಕೆ ಟೈಮ್ ಆಯಿತು ಅಂತ ಮಧುಚೈತ್ರ ಆಂಟಿ ಅಲ್ಲಿಂದನೇ ಹೇಳ್ತಾ ಇದ್ದಾರೆ. ಅದಕ್ಕೆ ಬೇಗ ಮುಗಿಸ್ಕೊಂಬಿಡೋಣ. ಯಾವುದಾದ್ರೂ ಒಂದು ಹಾಡನ್ನು ಕೇಳಿಸ್ಬಿಡ್ತೀರಾ ಕೊನೆಯಲ್ಲಿ?
ಓಕೆ ಮ್ಯಾಮ್.
ಯಾವುದು?
ಇದು ದೇವರನಾಮ, ಪುರಂದರದಾಸ ರಚಿಸಿರವರು, ರಾಗ ಸಾವೇರಿ, ತಾಳ ಆದಿತಾಳ.
ಹ್ಞೂ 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 ಓಕೆ.
ವೆಂಕಟರಮಣನೆ ಬಾರೋ, ಶೇಷಾಚಲವಾಸನೆ ಬಾರೋ, ಪಂಕಜನಾಭ ಪರಮ ಪವಿತ್ರ ಶಂಕರ ಮಿತ್ರನೆ ಬಾರೋ, ವೆಂಕಟರಮಣನೆ ಬಾರೋ, ಶೇಷಾಚಲವಾಸನೆ ಬಾರೋ. ಮುದ್ದು ಮುಖದ ಮಗುವೇ ನಿನಗೆ ಮುತ್ತು ಕೊಡುವೆನು ಬಾರೋ, ನಿರ್ದಯ ಬೇಕೋ ನಿನ್ನೊಳಗೆ ನಾನು ಹೊಂದಿದ್ದೇನೋ ಬಾರೋ, ವೆಂಕಟರಮಣನೆ ಬಾರೋ ಶೇಷಾಚಲವಾಸನೆ ಬಾರೋ. ಮಂದರಗಿರಿಯ ನೆತ್ತಿದಾನಂದ ಮೂರುತಿಯೇ ಬಾರೋ, ನಂದನ ಕಂದ ಗೋವಿಂದ ಮುಕುಂದ ಇಂದಿರೆಯರಸನೆ ಬಾರೋ, ವೆಂಕಟರಮಣನೆ ಬಾರೋ, ಶೇಷಾಚಲವಾಸನೆ ಬಾರೋ. ಕಾಮನಯ್ಯ ಕರುಣಾಳೋ ಶ್ಯಾಮಲ ವರ್ಣನೆ ಬಾರೋ, ಕೋಮಲಾಂಗ ಶ್ರೀ ಪುರಂದರ ವಿಠಲನ ಸ್ವಾಮಿ ರಾಯನೆ ಬಾರೋ, ವೆಂಕಟರಮಣನೆ ಬಾರೋ, ಶೇಷಾಚಲವಾಸನೆ ಬಾರೋ. ಪಂಕಜನಾಭ ಪರಮ ಪವಿತ್ರ ಶಂಕರ ಮಿತ್ರನೆ ಬಾರೋ, ವೆಂಕಟರಮಣನೆ ಬಾರೋ, ಶೇಷಾಚಲವಾಸನೆ ಬಾರೋ, ಶೇಷಾಚಲವಾಸನೆ ಬಾರೋ, ಶೇಷಾಚಲವಾಸನೆ ಬಾರೋ.
ಒಳ್ಳೆಯದು ವಿನಯ್ ಮತ್ತು ವಿಶ್ವೇಶ್, ಇವತ್ತು ನಮ್ಮ ಸ್ಟುಡಿಯೋಗೆ ಬಂದು ನಿಮ್ಮ ಫ್ರೆಂಡ್ಸ್ಗೆಲ್ಲ ನಿಮ್ಮ ಹಾಡುಗಾರಿಕೆಯನ್ನು ಕೇಳಿಸಿದ್ದೀರಾ ಮತ್ತು ನಿಮ್ಮ ಪರಿಚಯ ಮಾಡಿಕೊಟ್ಟಿದ್ದೀರಾ. ಭಾಗವಹಿಸಿದ ನಿಮ್ಮಿಬ್ಬರಿಗೂ ತುಂಬ thanks. ನಿಮ್ಮ ಫ್ರೆಂಡ್ಸ್ಗೆಲ್ಲ ಬಾಯ್ ಹೇಳಿಬಿಡ್ತೀರಾ?
Bye friend.
Bye friends.
ಮಕ್ಕಳೇ, ಇದುವರೆಗೂ ನಿಮ್ಮ ಸ್ನೇಹಿತರಾದಂಥ G D ವಿನಯ್ ಮತ್ತು G D ವಿಶ್ವೇಶ್ ಇವರಿಬ್ಬರ ಪರಿಚಯ ಮಾಡಿಕೊಂಡ್ರಲ್ಲ. ಇವರು ಶಾಸ್ತ್ರೀಯ ಸಂಗೀತವನ್ನು ಕಲಿತಾ ಇದ್ದಾರೆ, ಅವರ ಹಾಡುಗಾರಿಕೆಯನ್ನು ಕೇಳಿದ್ದೀರಾ. ಈ ಕಾರ್ಯಕ್ರಮ ನಿಮಗೆಲ್ರಿಗೂ ಇಷ್ಟವಾಗಿದೆ ಅಂತ ಭಾವಿಸ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀವಿ. ಮತ್ತೆ ಸಿಗೋಣ, ಬಾಯ್.